ಪ್ರಾಚಾರ್ಯ ಎಚ್ಚೆಸ್ಕೆ ಕಾವ್ಯಾನುಸಂಧಾನ ಅಭಿಯಾನದಲ್ಲಿ ನಾನು ಆರಿಸಿಕೊಂಡಿರುವ ಕವಿತೆ ಹಸ್ತರೇಖೆ. ಈ ಕವಿತೆಯ ವಿಶ್ಲೇಷಣೆಯನ್ನು ವೇದಿಕೆಯಲ್ಲಿ ಪ್ರಸ್ತುತಪಡಿಸಿದ್ದೇನೆ. ಈಗ ಕವಿತೆಯನ್ನು ಕಿರುಪರಿಚಯದೊಂದಿಗೆ ವಾಚನ ಮಾಡುತ್ತಿದ್ದೇನೆ. ಹಸ್ತರೇಖೆ. ಈ ಕವಿತೆ ಹೆಚ್ಚಾಗಿ 3 4 3, 3 4 3, 3 4 3 ಮತ್ತು 4 4 ಈ ಲಯದಲ್ಲಿದೆ. ಛಂದೋಬದ್ಧವಾಗಲ್ಲದಿದ್ದರೂ ಮುಕ್ತ ಛಂದದಿಂದ ಸಾಗುತ್ತದೆ. ಸರಳವಾದ ಪದಗಳು ಕವಿತೆಯ ಆಶಯವನ್ನು ಸಮರ್ಥವಾಗಿ ಬಿಂಬಿಸುತ್ತಿವೆ. ಅವರವರ ಜೀವನ ಅವರವರ ಕರ್ಮಾನುಸಾರ ಎಂದು ಹೇಳಲು ಇಲ್ಲಿ ಹಸ್ತ ಸಾಮುದ್ರಿಕ ನೆಪವೇ? ಅದನ್ನು ಓದಲು ಹಸ್ತ ಸಾಮುದ್ರಿಕ ಒಂದು ಲಿಪಿಯೇ? ಕವಿತೆಯಲ್ಲಿ ಕವಿ ಈ ಶಾಸ್ತ್ರವನ್ನು ಸರಿಯೆಂದೂ ಹೇಳುತ್ತಿಲ್ಲ, ಸುಳ್ಳೆಂದೂ ಹೇಳುವುದಿಲ್ಲ. ಇಡೀ ಕವಿತೆಯಲ್ಲಿ ವಸ್ತುವಿಗೂ ತನಗೂ ಒಂದು ಅಂತರವನ್ನು ಕಾಯ್ದುಕೊಂಡು ಇದು ಹೀಗಿದೆ ಎನ್ನುವುದನ್ನು ಮಾತ್ರ ಹೇಳುತ್ತಾರೆ. ಒಂದು ಪರಂಪರಾಗತವಾದ ನಂಬಿಕೆಯ ಬಗ್ಗೆ ನಿರ್ಭಾವುಕತನದಿಂದ ರೂಪಿಸಿದರೂ ಓದುಗನಿಗೆ ಹತ್ತಿರವಾಗುತ್ತಾ ಹೋಗುವ ಜಾಣ್ಮೆಯನ್ನು ತೋರಿದ್ದಾರೆ. ಈಗ ಕವಿತೆ ಹಸ್ತರೇಖೆ. ಛತ್ರಿ ಮರ, ಗಟ್ಟಿಬುಡ, ತಂಪು ಚೆಲ್ಲುವ ನೆರಳು, ಹಕ್ಕಿ ಪಿಕ್ಕೆಯ ಬೆಳ್ಳಿ ಹಳದಿ ಚಿತ್ತಾರ. ಬುಡವರಗಿ ಕುಳಿತವನು ಹಸ್ತರೇಖಾ ನಿಪುಣ, ಬುಡವರಗಿ ಕುಳಿತವನು ಹಸ್ತರೇಖಾ ನಿಪುಣ, ಬದುಕಿನ ಅವ್ಯಕ್ತಕ್ಕೆ ಭಾಷ್ಯಕಾರ. ಬೆಂಗಡೆಗೆ ಆಸ್ಪತ್ರೆ, ಸೂರ್ಯನುತ್ತರ ಯಾತ್ರೆ, ಕಾಯ್ದು ಮಲಗಿದ ಭೀಷ್ಮ ಜನರ ಶಯ್ಯೆ. ಮುಂದೆ ಹಾದಿಯ ತುಂಬ ಸದ್ದು ಗದ್ದಲ ತವಕ, ಮುಂದೆ ಹಾದಿಯ ತುಂಬ ಸದ್ದು ಗದ್ದಲ ತವಕ, ಮುದಿ ಹರೆಯ ಹೊರೆ ಕನಸು ಎದೆಯ ಪೂರ. ಬನ್ನಿ ತೋರಿಸಿ ಕೈಯ, ಹೆದರದಿರಿ ಅಳುಕೇಕೆ, ಇಂದು ಮುಂದಿನದಕ್ಕೆ ಅಸ್ಥಿಭಾರ. ಒಂದು ಭರವಸೆ ಮಾತು, ಒಂದೆರಡು ಹಿತನುಡಿ, ಒಂದು ಭರವಸೆ ಮಾತು, ಒಂದೆರಡು ಹಿತನುಡಿ, ಎದೆ ಹಗುರ ಉತ್ಸಾಹ ಕಳೆದು ದುಗುಡ. ನೋಡಿ ಅಂಗೈಯ ಗೆರೆ, ವಿಧಿಯ ರೇಖಾಲೇಖ, ಬಾಳ ಮುನ್ನಡಿಗೊಂದು ಸನ್ನೆಗೋಲು. ಇದೇ ಬದುಕಿನ ರೇಖೆ, ಐಶ್ವರ್ಯ, ಆಯಸ್ಸು, ಅನ್ನ, ವಿದ್ಯೆ, ಪ್ರೇಮ, ಆಸ್ತಿ, ಕ್ಷೇಮ. ಇದೇ ಬದುಕಿನ ರೇಖೆ, ಐಶ್ವರ್ಯ, ಆಯಸ್ಸು, ಅನ್ನ, ವಿದ್ಯೆ, ಪ್ರೇಮ, ಆಸ್ತಿ, ಕ್ಷೇಮ. ಬ್ರಹ್ಮ ಬಿಡಿಸಿದ ರೇಖೆ, ಬಿಳುಪಲ್ಲ ಕಪ್ಪಲ್ಲ, ಹಳದಿ ಕಂದೂ ಅಲ್ಲ, ಮೇಲು ಕೀಳು ಜಾತಿ ಮತ ಕುಲವಿಲ್ಲ, ವರ್ಗಭೇದವೇ ಇಲ್ಲ, ಸ್ನೇಹ ಬೆಳೆಸುವ ನವುರು ರೇಷ್ಮೆಯ ಎಳೆ, ಸ್ನೇಹ ಬೆಳೆಸುವ ನವುರು ರೇಷ್ಮೆಯ ಎಳೆ. ಬಿದಿಗೆ ಚಂದ್ರನ ಬಳಕು, ಗಿರಿಯ ಶಿಖರದ ಮೆಲುಕು, ಬೆಟ್ಟ ಬಳಸುವ ರಸ್ತೆ ಏರುಗೀರು.
ಬೆಟ್ಟ ಬಳಸುವ ರಸ್ತೆ ಏರುಗೀರು, ಹಸಿರು ಬಯಲಿನ ಪಾದ ತೊಳೆದು ಹರಿಯುವ ಹೊಳೆಯು ಕಡಲಿನತ್ತಣ ಪಯಣ. ಹಸಿರು ಬಯಲಿನ ಪಾದ ತೊಳೆದು ಹರಿಯುವ ಹೊಳೆಯ ಕಡಲಿನತ್ತಣ ಪಯಣ ರಾಮಬಾಣ. ಹುಟ್ಟಿನಿಂದಲೇ ಜೊತೆಗೆ ಎಡೆಬಿಡದೆ ನಡೆ ನಡೆದು ಕೊನೆಗೂ ಕೂಡದ ಚಾಳಿ ಇವಕ್ಕಿಲ್ಲ. ಒಂದು ಒಂದನ್ನರಸಿ ಕೈ ಹಿಡಿದು ಗೆಳೆಯಾಗಿ ಒಂದಾಗಿ ಸಾಗುವುದೇ ಇಲ್ಲಿ ನಿಯಮ. ಒಂದು ಒಂದನ್ನರಸಿ ಕೈ ಹಿಡಿದು ಗೆಳೆಯಾಗಿ ಒಂದಾಗಿ ಸಾಗುವುದೇ ಇಲ್ಲಿ ನಿಯಮ. ಹಸ್ತರೇಖಾಲೇಖ ಯಾರ ಕೃತಿಯೂ ಅಲ್ಲ, ಕಾಳಗದ ಕಲೆಯಲ್ಲ, ಗೋಳು ಕರೆಯಲ್ಲ, ಕತ್ತಿಗಳ ಮೊನೆಯಿಂದ ನೆಲಕೊರೆದ ಗೆರೆಯಲ್ಲ, ಸಾಮ್ರಾಜ್ಯ ಗಡಿಯಲ್ಲ, ಹೊಂಡವಲ್ಲ. ಬದುಕು, ನೆಲ, ಮಾನವತೆ, ಆಯಸ್ಸು, ಆರೋಗ್ಯ, ಆದರ್ಶ, ಅಭಿಮಾನ, ಸ್ನೇಹ, ಪ್ರೀತಿ ಎಲ್ಲವೂ ಎಲ್ಲರಿಗೂ ಸಮವೆಂದು ಸಾರುತ್ತಿದೆ. ಎಲ್ಲವೂ ಎಲ್ಲರಿಗೂ ಸಮವೆಂದು ಸಾರುತ್ತಿವೆ. ಬದುಕಿನಾಶಾವಾದ ಸೂಸುತ್ತಿವೆ. ಧನ್ಯವಾದ.